ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮಲ್ಲಿರುವಂತಹ ಯಾವ ಗುಣ ನಿಮ್ಮ ಪರ್ಸನ್ಗೆ ಇಷ್ಟ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ಓಕೆ, ಕ್ಲಿಯರ್? ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ತಗೊಳ್ಳಿ. ಬರ್ತಾ ಇದೆ ಅಲ್ವಾ? ಓಕೆ, ವೆರಿ ಗುಡ್. ಹಾರ್ಟ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್, ಫೆದರ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ಗೆ ನಿಮ್ಮಲ್ಲಿರುವಂತಹ ಯಾವ ಗುಣ ತುಂಬಾ ಇಷ್ಟ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ ಅನ್ನ ತಗೋಬಹುದು. ಹಾಗೇನೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಓಕೆ, ಯಾರೆಲ್ಲ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗ್ತಾ ಇರುತ್ತೆ. Okay okay so pile number one ಅವರಿಗೆ ಬಂದಿರುವಂತಹ ಕಾರ್ಡ್ಸ್ಗಳ ಪ್ರಕಾರ ಕಾರ್ಡ್ಸ್ಗಳ ಪ್ರಕಾರ ನೋಡೋದಾದ್ರೆ ನಿಮ್ಮ ಪರ್ಸನ್ಗೆ ನಿಮ್ಮಲ್ಲಿರುವಂತಹ ಯಾವ ಗುಣ ತುಂಬಾ ಇಷ್ಟ ಆಗತ್ತೆ ಅಂದ್ರೆ, ಧೈರ್ಯವಾಗಿ ನೀವು ಮಾಡ್ತಿರಲ್ಲ ಮೇಂಟೆನೆನ್ಸ್, ಅದು ತುಂಬಾ ಇಷ್ಟ ಆಗತ್ತೆ. ಸೊ ಒಬ್ಬ ವ್ಯಕ್ತಿಯಾಗಿ, ಮೇಲ್ ಆರ್ ಫಿಮೇಲ್, ಸೊ ಒಬ್ಬ ವ್ಯಕ್ತಿಯಾಗಿ ನೀವು ನಡ್ಕೊಳ್ಳುವಂತಹ ರೀತಿ, ಎಲ್ಲ ಜವಾಬ್ದಾರಿಗಳನ್ನ ತಗೊಳ್ಳುವಂತಹ ರೀತಿ, ಆ ಗುಣ ನಿಮ್ ನಿಮ್ಮ ಪರ್ಸನ್ಗೆ ತುಂಬಾ ಇಷ್ಟ ಆಗತ್ತೆ. ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುವಂತಹ ಗುಣ ನಿಮ್ಮಲ್ಲಿ ಇರುವಂತಹದ್ದು ನಿಮ್ಮ ಪರ್ಸನ್ಗೆ ಇಷ್ಟ ಆಗುವಂತಹ ಸಾಧ್ಯತೆಗಳಿರತ್ತೆ. ನೆಕ್ಸ್ಟ್, ಯಾವುದನ್ನು ಕೂಡ ಬರ್ಡನ್ ಮಾಡ್ಕೊಳ್ಳಲ್ಲ, ಯಾವುದೂ ಕೂಡ ತುಂಬಾ ಸ್ಟ್ರೆಸ್ ಅನ್ನ ಮಾಡ್ಕೊಳ್ಳಲ್ಲ. ಹೇಗ್ ಬರುತ್ತೋ ಪರಿಸ್ಥಿತಿಗಳನ್ನ ಹಾಗೆ ನೀವು ಸಲೀಸಾಗಿ ತಗೊಂಡೋಗ್ತೀರಾ. ಅದರಲ್ಲಿ ಬರ್ಡನ್ ಮಾಡ್ಕೊಳ್ಳೋದಾಗ್ಲಿ, ಸ್ಟ್ರೆಸ್ ಮಾಡ್ಕೊಳ್ಳೋದಾಗ್ಲಿ, ಜಗಳ ಆಡೋದಾಗ್ಲಿ ಯಾವುದನ್ನು ನೀವು ಮಾಡೋದಿಲ್ಲ. ಹೆವಿ ಬರ್ಡನ್ಗಳನ್ನ ನೀವು ಮಾಡ್ಕೊಳ್ಳದೆ ಇರುವಂತಹ ರೀತಿ ನನಗೆ ತುಂಬಾ ಇಷ್ಟ ಆಗತ್ತೆ. ಮತ್ತೆ ಯಾವುದೇ ರೆಸ್ಪಾನ್ಸಿಬಿಲಿಟೀಸ್ಗಳ ಬಗ್ಗೆಯೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳಲ್ಲ. ಯಾವುದು ಬಂದ್ರೂ ಅಥವಾ ಯಾವುದೇ ಸಿಚುಯೇಷನ್ಸ್ಗಳ ಬಂದ್ರೂ ಕೂಡ ಅದನ್ನ ನಾನು ಫೇಸ್ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಆ ಗುಣ ನನಗೆ ತುಂಬಾ ಇಷ್ಟ ಆಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟು, ನೀವೊಂದು ರೀತಿಯ ಕಲ್ಪನಾ ಲೋಕದಲ್ಲಿ ಇರುವಂತಹ ವ್ಯಕ್ತಿ. ಅಂದ್ರೆ ಪ್ರೀತಿಗೆ ಹೆಚ್ಚು ಗಮನವನ್ನ ಕೊಡ್ತೀರಾ, ಪ್ರೀತಿಯ ಆಪ್ಷನ್ಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ. ಒಂದು ಡ್ರೀಮಿ.
ಒಂದು ಕಲ್ಪನಾ ಲೋಕದಲ್ಲಿ ಅಥವಾ ಡ್ರೀಮ್ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡುವಂತಹ ರೀತಿ ಅದು ನನಗೆ ತುಂಬಾ ಇಷ್ಟ ಆಗತ್ತೆ. ಅಂದ್ರೆ ಕನಸುಗಾರರಾಗಿರ್ತೀರಲ್ಲ, ಅದು ನನಗೆ ತುಂಬಾ ಇಷ್ಟ ಆಗತ್ತೆ. ನಿಮ್ಮ ಇಮ್ಯಾಜಿನೇಷನ್ ಥಾಟ್ಸ್ಗಳಿದೆಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎನ್ವಿಷನಿಂಗ್ ಫ್ಯೂಚರ್ನ ಗಮನದಲ್ಲಿ ಇಟ್ಕೊಂಡಾಗ ನನಗೆ ಮುಂದಕ್ಕೆ ಆರ್ಥಿಕವಾದಂತಹ ನಷ್ಟಗಳಾಗುತ್ತಾ ಅಥವಾ ಆಗೋದಿಲ್ವಾ ಅನ್ನುವಂತಹ ಆಲೋಚನೆಗಳನ್ನು ಕೂಡ ನೀವು ಮಾಡೋದಿಲ್ಲ. ಸಹಾಯವನ್ನ ಮಾಡಬೇಕು ಅಂದ್ರೆ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ನೀವು ಸಹಾಯವನ್ನ ಮಾಡ್ಬಿಡ್ತೀರಾ, ಅದರಿಂದ ನನಗೆ ತೊಂದರೆಗಳಾಗುತ್ತಾ ಅನ್ನುವಂತಹ ಆಲೋಚನೆಗಳನ್ನ ಕೂಡ ನೀವು ಮಾಡೋದಿಲ್ಲ. ಮೊದಲು ಸಹಾಯಕ್ಕೆ ನಿಂತು ಬಿಡ್ತೀರಾ. ತದನಂತರದಲ್ಲಿ ಇದು ನಾನು ಮಾಡಿದ ತಪ್ಪಾಯ್ತಾ, ಇದ್ಯಾಕೋ ನನಗೆ ತೊಂದರೆಗಳನ್ನ ಕೊಡ್ತಾ ಅನ್ನುವಂತಹ ಒಂದು ಗೊಂದಲಗಳು ಸೃಷ್ಟಿ ಆದ್ರೂ ಕೂಡ ನೀವು ಈಸಿಯಾಗಿ ಪ್ರೀತಿಯನ್ನ ಬಿಟ್ಕೊಡೋದಿಲ್ವಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುವಂತಹದ್ದು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ನಿಮ್ಮಲ್ಲಿರುವಂತಹ ಲೀಡರ್ಶಿಪ್ ಕ್ವಾಲಿಟಿ ಆಗಲಿ ಅಥವಾ ಎಷ್ಟೇ ರೆಸ್ಪಾನ್ಸಿಬಿಲಿಟೀಸ್ಗಳು ಬಂದ್ರೂ ಕೂಡ ಯಾವುದೇ ಸ್ಟ್ರೆಸ್ಗಳನ್ನ ಮಾಡ್ಕೊಳ್ಳೋದಿರ ಒಂದು ಕನಸಿನ ಲೋಕದಲ್ಲಿ ಇದ್ಕೊಂಡು ಒಂದು ಇಮ್ಯಾಜಿನೇಷನ್ ಥಾಟ್ಸ್ಗಳಲ್ಲಿ ಏನಾದರೂ ಮಾಡ್ಬೋದು, ಒಂದಲ್ಲ ಒಂದು ದಾರಿ ಇದೆ ಪರಿಸ್ಥಿತಿಗಳಿಂದ ನಾವು ಆಚೆ ಬರೋದಕ್ಕೆ ಅನ್ನುವಂತಹ ಒಂದು ಪಾಸಿಟಿವ್ ಆದಂತಹ ಆಲೋಚನೆಗಳು, ಎನ್ವಿಷನಿಂಗ್ ಫ್ಯೂಚರ್ನಲ್ಲಿ ಆರ್ಥಿಕವಾದಂತಹ ನಷ್ಟಗಳಾಗತ್ತಾ ಅನ್ನೋದ್ರ ಬಗ್ಗೆಯೂ ನೀವು ಗಮನಿಸದೆ ನನಗೇನಾದ್ರೂ ತೊಂದರೆಗಳಾಗಬಹುದಾ ಅನ್ನುವಂತಹ ಆಲೋಚನೆಗಳನ್ನ ಮಾಡೋದೇ ಇಲ್ಲ ನೀವು. ಯಾಕಂದ್ರೆ ಪರಿಸ್ಥಿತಿಗಳನ್ನ ತಕ್ಕ ಹಾಗೆ ಸಿಚುಯೇಷನ್ಸ್ಗಳಲ್ಲಿ ಒಂದು ರೀತಿಯ ಆರ್ಥಿಕವಾದ ನಷ್ಟಗಳಾದ್ರೂ ಕೂಡ ಅದರ ಬಗ್ಗೆ ನೀವು ಗಮನಿಸೋದಿಲ್ಲ. ಗೊಂದಲಗಳ ಪರಿಸ್ಥಿತಿಗಳಲ್ಲಿಯೂ ಕೂಡ ನೀವು ಪ್ರೀತಿಯನ್ನ ಬಿಟ್ಕೊಡೋದಿಲ್ವಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುವಂಥದ್ದು ಅನ್ನುವಂತಹ ನಿಮ್ಮಲ್ಲಿರುವಂತಹ ಗುಣ ಅದು ನನಗೆ ತುಂಬಾ ಇಷ್ಟ ಆಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಗೆ ಮತ್ತೊಂದು ಕಾರ್ಡನ್ನ ನೋಡೋದಾದ್ರೆ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ತೀರಾ. ಹೆಚ್ಚು ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡುವಂತಹ ರೀತಿಯಾಗಿರ್ಬೋದು, ಅಥವಾ ನೀವು ನನಗೆ ಸಾಮರಸ್ಯದಿಂದ ಇರುವಂತಹ ರೀತಿಯಾಗಿರ್ಬೋದು, ಅಥವಾ ನಾವು ರೀಯೂನಿಯನ್ ಅನ್ನ ಮಾಡ್ಕೊಳ್ಳೋಣ ಅಂದಾಗ ನೀವು ಸಪೋರ್ಟ್ ಮಾಡುವಂತಹ ರೀತಿಯಾಗಿರ್ಬೋದು. ಅದೆಲ್ಲವೂ ಕೂಡ ನನಗೆ ತುಂಬಾ ಇಷ್ಟ ಆಗುವಂತಹ ಗುಣಗಳೇ ನಿಮ್ಮಲ್ಲಿ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಫೆದರ್ ಆಗಿರತ್ತೆ. ಸೊ ನಿಮ್ಮಲ್ಲಿರುವಂತಹ ಯಾವ ಗುಣ ನಿಮ್ಮ ಪರ್ಸನ್ಗೆ ತುಂಬಾ ಇಷ್ಟ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದಾದ್ರೆ, ಹಲವಾರು ವಿಚಾರಗಳಲ್ಲಿ ನಾನು ತುಂಬಾ ಬೇಜಾರು ಆಗಿದ್ದಾಗ, ನನ್ನ ಫೀಲಿಂಗ್ಗಳಲ್ಲಿ ಲೆಫ್ಟ್ ಔಟ್ ಆದಾಗ, ನಾನು ತುಂಬಾ ಅಸಮಾಧಾನದಲ್ಲಿ ಇದ್ದಾಗ ಅದೆಲ್ಲವನ್ನ ನೀನು ಸರಿ ಮಾಡೋ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀಯ. ಸೊ ನಾನು ಎಷ್ಟೇ ಡಿಪ್ರೆಷನ್ಗೆ ಹೋಗಿರ್ಲಿ ಅಥವಾ ಅಸಮಾಧಾನಗಳಲ್ಲಿರ್ಲಿ, ಅಳ್ತಾ ಇರ್ಲಿ, ಅದೆಲ್ಲವನ್ನ ನೀನು ಸರಿ ಮಾಡ್ತಾ ಬರ್ತೀಯ, ಸಮಾಧಾನವನ್ನ ನೀಡ್ತೀಯ. ಅದು ನನಗೆ ತುಂಬಾ ಇಷ್ಟವಾಗುವಂತಹ ಗುಣ. ಯಾಕಂದ್ರೆ ಯಾರೂ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ನೀನು ತೋರಿಸುವಂತಹ ಕೆಲವೊಂದು ಪ್ರೀತಿಗಳಿರ್ಬೋದು, ಕಾಳಜಿಗಳಿರ್ಬಹುದು, ಆ ಒಂದು ಗುಣ ನನಗೆ ತುಂಬಾ ಇಷ್ಟ ಆಗುವಂಥದ್ದು.
ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟು ನಿಮ್ಮಲ್ಲಿರುವಂತಹ ಯಾವ ಗುಣ ಇಷ್ಟ ಅಂದರೆ, ನೀವು ಪ್ರೀತಿ ತೋರಿಸುವಂತಹ ರೀತಿ ನನಗೆ ತುಂಬ ಇಷ್ಟ ಆಗತ್ತೆ. ನಾನು ನಿನಗೆ ತುಂಬ ಬೌಂಡ್ರೀಸ್ಗಳನ್ನು ಹಾಕ್ತಾ ಇರ್ತೀನಿ, ಅಥವಾ ಅದು ಮಾಡಬೇಡ, ಇದು ಮಾಡಬೇಡ, ಈಗ ಮಾತಾಡಬೇಡ, ನನಗೆ ಟೈಮ್ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬೌಂಡ್ರೀಸ್ಗಳನ್ನು ಹಾಕ್ತಾ ಇದ್ರೂ ಕೂಡ, ಸುಮಾರು ವಿಚಾರಗಳಲ್ಲಿ ಹರ್ಟ್ ಮಾಡಿದ್ರು ಕೂಡ, ಮತ್ತೆ ನಾನು ನಿನ್ನ ಹತ್ರ ಮಾತಾಡೋದಕ್ಕೋಸ್ಕರ ಕಾನ್ವರ್ಸೇಷನ್ಸ್ ಅನ್ನ ಅವಾಯ್ಡಿಂಗ್ ಮಾಡ್ತಾ ಇದ್ರು ಕೂಡ, ನಾನು ಯಾವುದನ್ನು ಕೂಡ ಮುಂದುವರಿಸಲ್ಲ ಅನ್ನುವಂತಹ ವಿಚಾರಗಳನ್ನ ಹೇಳಿದ್ರು ಕೂಡ, ಸೊ ನೀವು ನಂಬಿಕೆಯನ್ನ ಕಳ್ಕೊಳ್ಳಲ್ಲ, ಪ್ರೀತಿಯಲ್ಲಿ ಇಟ್ಟಂತಹ ನಂಬಿಕೆಯನ್ನ ನೀವು ಕಳ್ಕೊಳ್ಳಲ್ಲ. ಪ್ರೀತಿಯಲ್ಲಿ ಕೆಲವೊಂದು ಸರ್ಪ್ರೈಸ್ ಅನ್ನುವಂತಹ ರೀತಿಯಲ್ಲಿ ಮತ್ತೆ ಎದುರಿಗೆ ಬಂದು ನಿಲ್ತಿರಲ್ಲ, ಮತ್ತೆ ಕಮ್ಯುನಿಕೇಶನ್ಸ್ಗಳನ್ನ ಮಾಡ್ತಿರಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುವಂತಹ ಗುಣ ಆಗಿರತ್ತೆ. ಯಾಕಂದ್ರೆ ಎಷ್ಟೋ ಬಾರಿ ಹರ್ಟ್ ಮಾಡಿದಾಗ ಪ್ರೀತಿಯನ್ನು ನಾವು ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಆದರೆ ಹರ್ಟ್ ಮಾಡಿದಾಗ ನೀವು ಪ್ರೀತಿಯನ್ನು ಕಳ್ಕೊಳ್ಳೋದಕ್ಕೆ ಬದಲಾಗಿ ಬಹಳಷ್ಟು ತಾಳ್ಮೆಯನ್ನು ವಹಿಸಿ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರಲ್ಲ, ಅದು ನನಗೆ ತುಂಬ ಇಷ್ಟವಾಗುವಂತಹ ಗುಣ ಆಗಿರತ್ತೆ. ಮತ್ತಿನ್ನೊಂದು ಏನಪ್ಪ ಅಂದರೆ, ನಾನು ತುಂಬ ಒಂದು ರೀತಿಯಲ್ಲಿ ಟೆನ್ಷನ್ಸನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ, ನಾನು ಅಸಮಾಧಾನದಲ್ಲಿದ್ದಾಗ, ನಾನು ಬೇಜಾರಿನಲ್ಲಿದ್ದಾಗ, ಅಥವಾ ನಾನು ಸ್ಟ್ರೆಸ್ಸಿನಲ್ಲಿದ್ದಾಗ, ಅಥವಾ ನಾನು ನಿದ್ರೆ ಬರದೆ ಒದ್ದಾಡ್ತಾ ಇದ್ದಾಗ, ಪ್ರತಿ ಒಂದು ನಿಮಿಷದಲ್ಲಿಯೂ ಕೂಡ ನಿನ್ನ ಸಪೋರ್ಟ್ ನನಗೆ ಯಾವಾಗಲೂ ಕೂಡ ಇರುತ್ತೆ. ಮಿರರ್ ಈಚ್ ಅದರ್ಸ್ ಅನ್ನುವಂತಹ ರೀತಿಯಲ್ಲಿರುತ್ತೆ. ನಾನು ನಿದ್ದೆ ಮಾಡಿಲ್ಲ ಅಂದರೆ ನೀನೂ ಕೂಡ ಅಲ್ಲಿ ನಿದ್ದೆ ಮಾಡ್ತಾ ಇರಲ್ಲ. ನಾನು ಇಲ್ಲಿ ಸಂಕಟದಲ್ಲಿ ಒದ್ದಾಡ್ತಾ ಇದ್ರೆ ನೀನು ಕೂಡ ಅಲ್ಲಿ ಸಂಕಟದಲ್ಲಿ ಒದ್ದಾಡ್ತಾ ಇರ್ತೀಯ, ಏನೋ ಅಸಮಾಧಾನದಲ್ಲಿ ಇರ್ತೀಯ. ಮತ್ತೆ ನನಗೇನಾದರೂ ಬೇಜಾರಿನ ಭಾವನೆಗಳು ಬಂದ ತಕ್ಷಣವೇ ನಿನಗೆ ಅಲ್ಲಿ ಆ ಭಾವನೆಗಳು ಅಥವಾ ಬೇಜಾರಿನ ಭಾವನೆಗಳಾಗಲಿ ಅಸಮಾಧಾನಗಳ ಅಸಮಾಧಾನಗಳಾಗಲಿ ಮಿರರ್ ಈಚ್ ಅದರ್ಸ್ ಅನ್ನುವಂತಹ ರೀತಿಯಲ್ಲಿ ಒಂದೇ ಫೀಲಿಂಗ್ಸ್ಗಳು ಇಬ್ಬರಿಗೂ ಕೂಡ ಆಗ್ತಾ ಇರತ್ತೆ. ಮತ್ತೆ ಯಾವಾಗಲೂ ಕೂಡ ನೀನು ರೀಯೂನಿಯನ್ನ ಬಗ್ಗೆ ಗಮನ ಕೊಡ್ತೀಯಲ್ಲ, ಮತ್ತು ನಾನು ಎಷ್ಟೇ ದೂರ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರು, ನಾನು ಎಷ್ಟೇ ಭಯದಲ್ಲಿದ್ರೂ, ಏನೇ ಮಾಡ್ತಾ ಇದ್ರೂ ಕೂಡ ನೀನು ನನಗೆ ಸಮಾಧಾನವನ್ನು ಮಾಡ್ತಾ ಇರ್ತೀಯಲ್ಲ, ಆ ಗುಣ ನನಗೆ ತುಂಬ ಇಷ್ಟ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಂದು ವಿಚಾರಗಳಲ್ಲಿ ನನಗೆ ಏನು ಮಾಡಬೇಕು ಅನ್ನುವಂತಹ ಒಂದು ಮುಂದಿನ ಹೆಜ್ಜೆ ಏನು ಅನ್ನೋದು ಗೊತ್ತಾಗ್ದಲೇ ನಾನು ಕೂತಿರುವಂತಹ ಸಂದರ್ಭದಲ್ಲಿಯೂ ಕೂಡ ನನಗೆ ಹೆಲ್ದಿ ಚಾಯ್ಸಸ್ಸಿನ ಬಗ್ಗೆ, ಅದು ಕೆಲಸದ ಬಗ್ಗೆ ಇರ್ಬೋದು, ಅಥವಾ ನೀವು ಏನೇ ಒಂದು ಡಿಸಿಷನ್ಸನ್ನು ತಗೊಳ್ಳುವಂತಹ ಮ್ಯಾಟರ್ ಬಗ್ಗೆ ಇರಬಹುದು, ಇವರು ತುಂಬ ಚೆನ್ನಾಗಿ ಆಲೋಚನೆಯನ್ನು ಮಾಡಿ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಹಾಗಲ್ಲ ನೋಡು, ಈ ಈ ರೀತಿ ಮಾಡೋದ್ರಿಂದ ನಿನಗೇನಾದರೂ ಲಾಭ ಆಗ್ಬೋದೇನೋ ನೋಡ್ಕೋ, ಅಥವಾ ಕರೆಕ್ಟಾಗಿ ಅರ್ಥ ಮಾಡ್ಕೋ ಸಿಚುಯೇಷನ್ಸನ್ನ ಅಂತ ಬಿಡಿಸಿ ನಿಮಗೆ ಅದೆಲ್ಲ ವಿಚಾರಗಳ ಬಗ್ಗೆ ಅವರು ಮಾಹಿತಿಗಳನ್ನು ಕೊಡುವಂತಹದ್ದು ಮತ್ತು ಸೆಲ್ಫ್ ಕೇರನ್ನು ಮಾಡುವಂತಹದ್ದು ತುಂಬ ಜಾಸ್ತಿ ಇರೋದ್ರಿಂದ ನಿಮ್ಮ ಹ್ಯಾಪಿನೆಸ್ಸಿನ ಕಡೆಗೆ ಅವರು ಹೆಚ್ಚು ಗಮನವನ್ನು ಕೊಡ್ತಾ ಇರ್ತಾರಲ್ವ, ಅದು ಅವರಿಗೆ ಇಷ್ಟ ಆಗುವಂಥದ್ದು. ಯಾಕಂದರೆ ನಿಮ್ಮ ಪರ್ಸನಿನ ಹ್ಯಾಪಿನೆಸ್ಸಿನ ಕಡೆಗೆ ನೀವು ಹೆಚ್ಚು ಗಮನವನ್ನು ಕೊಡ್ತಾ ಇರ್ತೀರಲ್ಲ, ಅದು ತುಂಬ ಇಷ್ಟ ಆಗುವಂಥದ್ದು. ಮತ್ತು ಪ್ರೀತಿಯನ್ನು ಎಂಡಿಂಗ್ ಮಾಡಬೇಕು ಅನ್ನುವಂತಹ ವಿಚಾರಗಳು ಬಂದಾಗ ಅಂತಹ ಸಂದರ್ಭದಲ್ಲಿಯೂ ಕೂಡ ನೀವು ಅವರಿಗೆ ಸಪೋರ್ಟಿವ್ ಆಗಿ ಇರ್ತೀರ. ಸೊ ಅವರು ಎಂಡಿಂಗನ್ನು ಮಾಡ್ತೀನಿ ಅಂದಾಗ ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ಸ್ಗಳನ್ನು ನೀವು ಮಾಡ್ತೀರಾ. ಪ್ರೀತಿಯಲ್ಲಿ ಇನ್ನೇನು ಎಂಡಿಂಗ್ ಆಗ್ತಾ ಇದೆ ಅನ್ನುವಂತಹ ಹಂತದಲ್ಲಿ ಇದ್ರೂ ಕೂಡ ಅದನ್ನು ಕೆಲವೊಂದು ಚೇಂಜಸ್ಸನ್ನು ಮಾಡೋದ್ರ ಮೂಲಕ ನೀವು ಹೊಸ ಬಿಗಿನಿಂಗ್ಸ್ಗಳನ್ನು ಅದೇ ಪ್ರೀತಿಯಲ್ಲಿ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತೀರಾ. ಅದು ನಿಮ್ಮ ಪರ್ಸನ್ಗಳಿಗೆ ತುಂಬ ಇಷ್ಟ ಆಗತ್ತೆ. ಸೊ ಅಲ್ಲಿಗೆ ನನ್ನ ಕಷ್ಟ, ಸುಖ, ದುಃಖ, ನೋವು ಎಲ್ಲ ವಿಚಾರಗಳಲ್ಲಿಯೂ ನೀನು ಸಮಭಾಗಿಯಾಗಿರ್ತೀಯ. ನನಗೆ ಕಷ್ಟಗಳು ಬಂದಾಗ ಯಾವಾಗಲೂ ಕೂಡ ನನಗೆ ಬಂದಂತಹ ಕಷ್ಟವೇ ಅನ್ನುವಂತಹ ರೀತಿಯಲ್ಲಿ ನೀನು ಫೀಲ್ ಮಾಡುವಂತಹ ರೀತಿ ಇರ್ಬೋದು, ಆ ಕಷ್ಟಗಳಿಗೆ ಸ್ಪಂದಿಸುವಂತಹ ರೀತಿ ಇರ್ಬೋದು, ನೀನು ಸಹಾಯ ಮಾಡುವಂತಹ ರೀತಿ ಇರ್ಬೋದು, ಅಥವಾ ನೀನು ಕೊಡುವಂತಹ ಕೆಲವೊಂದು ಗೈಡೆನ್ಸ್ ಇರ್ಬೋದು, ಇದೆಲ್ಲವೂ ಕೂಡ ನನಗೆ ಇಷ್ಟ ಆಗುವಂತಹದ್ದು. ನಾನೇ ಬೇರೆ ಅಥವಾ ನೀನೇ ಬೇರೆ ಅನ್ನುವಂತಹ ರೀತಿಯಲ್ಲಿ ನೀನು ಯಾವತ್ತೂ ಕೂಡ ನಡ್ಕೊಂಡಿಲ್ಲ. ನಾವಿಬ್ಬರೂ ಕೂಡ ಒಂದೇ, ಇಬ್ಬರಲ್ಲಿಯೂ ಕೂಡ ಒಂದೇ ಭಾವನೆಗಳಿರುವಂತಹದ್ದು ಅನ್ನುವಂತಹ ಒಂದು ಸ್ಟ್ರಾಂಗ್ ಬಾಂಡೇಜ್ ಅನ್ನ ಫೀಲ್ ಅನ್ನ ನೀನು ಕೊಡ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುವಂತಹ ಗುಣ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ಇನ್ಫಾರ್ಮೇಶನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.